ಅವು ಪೂರ ಮೂಲೆ ಉಂಟು.
ಅಥವಾ ಒಂಜಿ ಲೆಕ್ಕಡ್ ಒಂದು ಮೂಲ ಸ್ಥಾನ ಅದೇ.
ಮೂಲ ಸ್ಥಾನ ಮೂಲು ಪರ್ಬ ಪೂರ ಆಂಡ ಮೂಲು ಬತ್ತದ ಪರ್ಬ ಪೂರ ಮಲ್ತನಾಂಡ ಇಡೀ ರೆಂಜಾಳ ಊರುಗು ನೀರು ಬರ್ಪುನು ಮುಲ್ತುಡ್ದೆ.
ಹಾಂ ಹಾಂ ಮುಲ್ತಡ್ದತೆ.
ಉಗಮ ಸ್ಥಾನ ಮೂಲಲ್ಲಿ ನೀರಿಂಚ ಮಣ್ಣಡು ತೋಂಡ ನೀರು ಬರ್ಪುನು.
ಹಾಂ, ನೀರು ಬರ್ಪುಣತೆ.
ಅವೇ ನೀರು ಪೂರ ದಿಕ್ಕಿಗೆಲ್ಲ ಬರ್ಪುನು.
ಹಾಂ ಹಾಂ
ತೀರ್ಥ ಎಂಕಲ ಸೋದೆ ಮಟ್ಟ ತಡೆಗೆ ಬರ್ಪುನು ಅವು ನೀರು.
ಅದೇ. ಹಾಂ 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 ಹಾಂ
ಅಲ್ತಿಡ್ದು ಪಕ್ಕ ಇಡೀ ಪರಿಸರ ಅದು ಪೋಪುಂಡು. ಐಕ್ ಮೂಲು ದುಂಬುದಾಕುಲು ಹಿರಿಯರ್ನಾಕುಲು ಪೂರ ಜನಲ್ಲ ಸುರುಕು ಪರ್ಬ ಮಲ್ಪುನು ಮೂಲೆ.
ಹಾಂ ಮೂಲೆ ಅದೇ. ಹಾಂ,
ಮೂಲು ಪರ್ಬ ಮಲ್ತನಾಂಡ ರೆಂಜಾಳ ಊರುಗು ನೀರು ಬರ್ಪುನು, ಸಮೃದ್ಧಿ ಆಪುನು ಅರ್ಥ.
ನೀರು ಬರ್ಪುಣ. ಹಾಂ ಹಾಂ ಇಡೈತೆ ಪುದರ್ ಎಂಜಿನ ಇಡೆಗೆ?
ಒಂದು
ಹಾಂ,
ಇರೆಗು ಪುದರ್ ಸಿರಿಕು ಒಂದು ಸಿರಿಕುಲ್ನ ಗುಂಡಿಂದೆ ಇಡೆಗು ಪುದರ್ ಅಂದ್ ಮೂಜಿ ಮಲೆಂದು ಇಂಚ ತ್ರಿಪಟಾಚಲ ನಕ್ಕು ಪನ್ಪೇರು.
ಪುದರ್ ಅದೇ. ಹಾಂ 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 ಹಾಂ
ಮೂಜಿ ಗುಡ್ಡೆ ಉಂಡು ಮೂಲು ಕೆಲ್ಲ ಪೊತ್ತಿಗೆ ಬೊಕ್ಕೊಂಜಿ ಗುಡ್ಡೆ ಉಂಡು.
ಹಾಂ ಹಾಂ ಹಾಂ
ಅವ ಏನೋ ದೊಡ್ಡಪ್ಪ ಬಣ ನಿತ್ತಿನ ಗೊತ್ತು.
ಹಾಂ,
ಹಾಂ ಹಾಂ
ಅಂಚ ಮೂಜಿ ಗುಡ್ಡೆ ಒಟ್ಟಾದ ನಟ್ಟು ಬ್ರಹ್ಮೆ ವಿಷ್ಣು ಮಹೇಶ್ವರಿ
ಮಾರ್ನಾಡಕ್ಕೆ. ಹಾಂ ಹಾಂ
ಮಹೇಶ್ವರ. ಹಾಂ ಹಾಂ
ಅಂದು. ವಿಷ್ಣು ಅವಲು ಎಂಕಲ್ನ ತೀರ್ಥದ ಬ್ರಹ್ಮೆ ಮೂಲು, ಈಶ್ವರ ಅವಲು ವಿಠಲ
ಹಾಂ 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 ವಿಠಲ
ಹಾಂ, ವಿಠ್ಠಲ ಕರೆಕ್ಟ್.
ಅಂಚ ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ ಅಂಚ ಆ ಸಾನ್ನಿಧ್ಯ ಮೂಲು ಇತ್ತಿನೇ ಜಾಗ.
ಮಹೇಶ್ವರ. ಹಾಂ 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 ಹ್ಞೂ ಹ್ಞೂ
ಬೊಕ್ಕ ಋಷಿ ಮು ಮುನಿಕುಲ್ನಾಕುಲು ಮೂಲು ಪೂರ ತಪಸ್ಸು ಮಲ್ತಿಂಚಿನ ಮಲ್ಲ ಜಾಗುಂದು.
ಹಾಂ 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 ಹಾಂ
ಋಷಿ ಮುನಿಕುಲ್ನಾಕುಲು ಮೂಲು ಬತ್ತದು ತಪಸ್ಸು ಮಲ್ತೊಂದು ಇತ್ತಾರೆ ಶಾಸ್ತ್ರನೇ ಪಣೊಂದಿತ್ತನು.
ಹಾಂ ಅದೇ. ಹಾಂ ಹಾಂ ಉಲ್ಲೇಖನೆ.
ಉಲ್ಲೇಖನ ಉಂಡು ಪುರಾಣಡು ಉಲ್ಲೇಖನ ಆದ ತೊಯ್ಪದ ಅಷ್ಟಮಂಗಲ ಪ್ರಶ್ನೆ ದೀನಾಗ ಅಂಚನೆ ಪಣ್ತೇರು ಅಂಚ ಅಂತ.
ಹಾಂ ಹಾಂ ಹಾಂ
ಅವೇ ಸಿರಿಗಳ ಗುಂಡಿ ಅವೇ ಮೂಲು ಉಗಮಸ್ಥಾನ, ನೀರ್ದ ಉಗಮಸ್ಥಾನನೇ ಒಂದು ಮೂಲು ಮೂಲೆ ಮೈನ್
ಅದೇ. ಹಾಂ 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 ಅಂಚ ಮಸ್ತ್.
ತಂಬಿಲಾದು ಬಲಿ ಅವರೆಂಡು ಮೂಲು ಬಲಿಪುರ ಪಾಡ್ದು ಮಲ್ತನಾಂಡ ಇಡೀ ಊರಿಗೂ ರೆಂಜಾಳ ಮೂಲು ದುಮ್ಮುಡು ಬಕ್ಕಲ ಮೂಲು ಪರ್ಬಾಂಡ ಬೈಯಡು ನೀರು ಬರ್ಸ ಬತ್ತನಂದೇ ಅರ್ಥ ಒಂದು.
ಅದೇ. ಹಾಂ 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 ಸಂ ಹ್ಞೂ ಅದೇ. ಹಾಂ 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 ಹಾಂ
ಅಪನ ಎಂಕುಲು ಸಾಧಾರಣ ಮೂಲು ಅಪನಾಗ ಮಲ್ತೊಂದಿತ್ತೀನಿ ಏಪ್ರಿಲ್ ಎಂಡ್ ಮೇ ಅಪನಾಗ ಮಲ್ತೊಂದಿತ್ತೀನಿ ಮೂಲು ನೀರು ಬರ್ಪುಂಡು ಬಟ್ ಖಂಡಿತ.
ಹಾಂ ಮಂತ ಇಂಚನದೇ. ಹಾಂ ಒಂದೊಂದೊಂದವೇ. ಹ್ಞೂ ಹ್ಞೂ
ಅಲ್ಲೈತೆ ಅವಳೊಂದು ಅಲ್ಪ ಭಟ್ರು ಒಂಜಿ ಇಂಚ ಮಣ್ಣು ತೋಡಿಯರ್ ಐಟು ಬತ್ತನು ನೀರು ಬರ್ತಾಂಡ ಅಂದು.
ನೀರು ಬರ್ತದೆ ಒಂದೊಂದೊಂದವೇ.
ಅವೇ ನೀರ್ದ ಉಗಮಸ್ಥಾನ.
ಹಾಂ
ಇಜ್ಜಡ ಮೂಲು ಈ ಕಾಡು ಗುಡ್ಡೆಡು ಎಂಚ ನೀರು ಬರ್ಪುನು.
ಒಂದೊಂದೊಂದವೇ.
ಗುರು ರಾಘವೇಂದ್ರ ಭಗವತೆ ಕಾಮರೂಪಿಣಿ ಮಹಾಬಲಾಯ ನಾಗಾಧಿಪತಯಂತ ಸತ್ಪಾದ ಅಷ್ಟಕುಲ ನಾಗಾಂತರ್ಯಾಮಿ ಶ್ರೀ ಜಯ ಶಂಕರ ಪರಮಾತ್ಮನ ಮನಸೋವಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ.
ನಾಗಪೂಜಾ ಕಿಣ ಕರ್ಮಣ ಭಗವಾನ್ ಮಾಂಗಲ್ಯಮೂರ್ತಿ ಶ್ರೀ ಸರ್ಪಾದಿ ಅಷ್ಟಕುಲ ನಾಗಾಂತರ್ಯಾಮಿ ಶ್ರೀ ಬಿಡಿ ಬಿಡಲೆ ಸಂಕರ್ಷ ಪರಮಾತ್ಮ ಶ್ರೀಕೃಷ್ಣ.
ರೆಂಜಾಳ ಗ್ರಾಮದಲ್ಲಿರುವಂತಹ ಬ್ರಹ್ಮಲಿಂಗೇಶ್ವರ, ಕಾರ್ಕಳ ತಾಲೂಕಿನಲ್ಲಿರುವಂತಹ ರೆಂಜಾಳ ಗ್ರಾಮ. ಈ ಗ್ರಾಮದಲ್ಲಿ ಬ್ರಹ್ಮಲಿಂಗೇಶ್ವರ ಸನ್ನಿಧಿ, ಕಾಡಿನ ಮಧ್ಯೆ ಇರುವಂತಹ ಈ ಕ್ಷೇತ್ರ ನಮ್ಮನ್ನು ಪ್ರಾಕೃತಿಕವಾಗಿ ಇತಿಹಾಸದ ದೃಷ್ಟಿಯಿಂದ ಇದೊಂದು ತುಂಬ ಪ್ರಾಮುಖ್ಯತೆಯನ್ನು ಪಡೆಯುವಂಥ ಪಡೆದಿರುವಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಇಲ್ಲಿ ಅನೇಕ ಇತಿಹಾಸದ ಒಂದು ಕುರುಹುಗಳು, ನೆನಪುಗಳು ಇಲ್ಲಿ ಇದೆ. ಪ್ರಮುಖವಾಗಿ ಇಲ್ಲಿ ಜೈನ ಸಮುದಾಯ, ಗೌಡ ಸಮುದಾಯ, ಅದೇ ರೀತಿ ಪರಿಶಿಷ್ಟ ಜಾತಿಗೆ ಸೇರಿದ ಸಮುದಾಯ, ಇವರು ಪ್ರಮುಖವಾಗಿ ಇಲ್ಲಿ ಆರಾಧನೆ ಮಾಡಿಕೊಂಡು ಬನ್ನಿ ಬರ್ತಾ ಇದ್ದಾರೆ. ಅದೇ ರೀತಿ ಮೂಲ ಅಂದರೆ ಇಲ್ಲಿಯ ರೆಂಜಾಳ ಗ್ರಾಮದಲ್ಲಿರುವಂಥ ಎಲ್ಲ ದೈವಗಳು ಇಲ್ಲಿವೆ. ಅಂದರೆ ಮೂಜಿಲ್ನಾಯ, ಕೊಡಮಂತಾಯ, ಬ್ರಹ್ಮ ಬೈದರ್ಕಲ, ಅದೇ ರೀತಿ ಪಂಜುರ್ಲಿ ದೈವ ಇತ್ಯಾದಿ. ಇಲ್ಲಿ ಗರಡಿಯಲ್ಲಿ ಯಾವುದೆಲ್ಲ ದೈವಗಳು ಇವೆಯೋ ಅದೇ ದೈವ ಅದೇ ರೀತಿಯ ದೈವಗಳು ಅಲ್ಲಿ ಮೇಲೆ ಇವೆ. ಅಂದರೆ ಇದು ಮೂಲ ಸ್ಥಾನ ಅಂತ ಹೇಳ್ಬೋದು, ದೈವಗಳಿಗೆ ಒಂದು ಮೂಲ ಸ್ಥಾನ. ಅಂದರೆ ಇಲ್ಲಿ ಇಲ್ಲಿಯವರು ಇದಕ್ಕೆ ಸಿರಿ ಸಿರಿಕುಲೆ ಗುಂಡಿ ಅಂತ ಕರೀತಾರೆ. ಅದೇ ರೀತಿ ಮಲೆಬೆಟ್ಟು ಭಾಗದ ಗೌಡ ಸಮುದಾಯ ಇಲ್ಲಿ ಇವತ್ತು ಪೂಜೆ ಪುರಸ್ಕಾರ ಎಲ್ಲ ನಡೆಸಿದಂಥ ಸಂದರ್ಭದಲ್ಲಿ ಮಾಡಿದಂಥ ವಿಡಿಯೋ ಇದೆ, ಮಾಹಿತಿಗಳು ಇಲ್ಲಿವೆ. ಪ್ರಮುಖವಾಗಿ ನಿವೃತ್ತ ಅಧ್ಯಾಪಕರಾದಂತಹ ನೋನೆಯ ಇವರು ಇಲ್ಲಿಯ ಒಂದು ವಿಶೇಷವಾದ ಇತಿಹಾಸದ ಬಗ್ಗೆ ಅಥವಾ ಬೇರೆ ಬೇರೆ ಹಿಂದಿನ ಹಿರಿಯರು ನಡೆಸ್ ನಡೆಸಿಕೊಂಡು ಬಂದಂತಹ ವಿಚಾರಗಳ ಬಗ್ಗೆ ನನಗೆ ಕೆಲವು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿಯ ಮಲೆಬೆಟ್ಟು ಭಾಗದ ಹಿರಿಯರು ಇಲ್ಲಿ ಹಿಂದೆ ಪೂಜೆ ಪುರಸ್ಕಾರವನ್ನು ಮಾಡ್ತಾ ಇದ್ರು ಅನ್ನೋ ದಾಖಲೆಯನ್ನು ಅವರು ಕೊಟ್ಟರು.
ಅಭಿಷೇಕ
ಅದೇ ರೀತಿ ಇಲ್ಲಿ ನಾನು ಮೊದಲೇ ಹೇಳಿದಂತೆ ಜೈನ ಸಮುದಾಯ ಹಾಗೂ ಪರಿಶಿಷ್ಟ ಜಾತಿ ಸಮುದಾಯ ಕೂಡ ಇಲ್ಲಿ ಪೂಜೆ ಪುರಸ್ಕಾರವನ್ನು ನಡೆಸಿಕೊಂಡು ಬಂದಿದೆ.
ನಾಗದೇವರೆಲ್ಲ ಬೋಡಿತ್ನಕನೆ ಪಂಚಾಮೃತ ಅಭಿಷೇಕ ಮತ್ತು ಪಂಚಾಮೃತ ಒಂದು ಆರ್ನ ಅನುಗ್ರಹ ಪ್ರಸಾದನು ಪರಿವಾರ ಧರ್ಮದೇವತೆ ಇನಿತ ದಿನಟ್ಟು ಯಥಾಶಕ್ತಿಯಾದ ಆ ಪಂಚಪರ್ವ ಮತ್ತೊಂದು ನಮ್ಮ ಭಕ್ತಿಡು ಶ್ರದ್ಧೆಡು ಪ್ರಾರ್ಥನೆ
ಇಲ್ಲಿ ಇಲ್ಲಿಯ ರೆಂಜಾಳ ಗ್ರಾಮದ ಪ್ರಧಾನ ಅರ್ಚಕರಾದಂಥ ಅರ್ಚಕರು ನಮ್ಮ ಮಾಹಿತಿಯನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಅವರ ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದೇನೆ.
ಯಥಾಶಕ್ತಿಯಾದ ಪೂರ್ಣಮಾಯಿಂಚಿನ ಆಯುಷ್ಯ ಆರೋಗ್ಯ ಭಾಗ್ಯ ಸಕಲ ಸಂಪತ್ತನ್ನು ಕೊಟ್ಟು ಅಕಲಕಲ ಉದ್ಯೋಗ ಕ್ಷೇತ್ರ ಅಂತ ಬೋಡಿತ್ನಕನ ಅಭಿವೃದ್ಧಿನ ಸಾಧನೆ ಕೊಟ್ಟು ಅಂಚನೆ ಆ ಬೊಳೆಟು ಬೋಡಿತ್ನಕನ ಅಭಿವೃದ್ಧಿಯನ್ನು ಕೊಡುದು ಐಕ್ ನೀರ್ದ ಆಶ್ರಯ ವಿಶೇಷವಾದ ಅನುಗ್ರಹ ಸಿಕ್ಕೊಡು ಮೂಳ ವಿಶೇಷವಾದ ಆ ಮೂಲ ಪಂಚಪರ್ವ ಮಲ್ತಂಡ ಹಿರಿಯರ್ನಕಲು ಪಂಗಿಂಚಿನ ಪ್ರಕಾರ ಇಡೀ ರೆಂಜಾಳಂತೂ ಆ ನೀರ್ದ ಆಶ್ರಯ ಪೊರ್ಲುಡು ಸಿಕ್ಕುನಂತೂ ನಂಗೆ ದುಂಬು ಕೊಯ್ಪಾದು ಕೊಡ್ತೇರು. ಆ ಉದ್ದೇಶವಾದ ಪ್ರಾರ್ಥನೆ ಮತ್ತೊಂದು ಐಕ್ ಬೋಡಿತ್ನಕನ ಅನುಗ್ರಹ ಸಿಕ್ಕುತ್ತು ಮಿತ್ತಗ ಆಪಿ ಪೋಪಿಂಚಿನ ಕೆಲಸ ಅಂಪೋತು ನಕ್ಕು ಸಂಬಂಧ ಮಾತೆರಗ್ಲ ಎಡ್ಡಾಪ್ನಕನೆ ಶ್ರೇಯಸ್ಸಾಪ್ನಕನೆ ಮಿತ್ತುಗಳ ಇಂಚನ ನಮನ ಕೈಟು ವಿಜೃಂಭಣೆ ರೀತಿಡು ಮೂಲು ಬೋಡಿತ್ನಕನ ಸೇವೆಯನ್ನು ವರ್ಷದ ವರ್ಷ ಆ ಸೇವೆಯನ್ನು ಗೆತಂನಂಚಿನ ಯೋಗ್ಯ ಭಾಗ್ಯ ಸಕಲ ಸಂಪತ್ತು ಅಷ್ಟ ಐಶ್ವರ್ಯನು ಆ ಬ್ರಹ್ಮಲಿಂಗೇಶ್ವರ ದೇವರ್ಲ ನಾಗದೇವರ್ಲ ಸಪರಿವಾರ ಸಂಬಂಧಪಟ್ಟ ಮಾತ ಧರ್ಮದೇವತನ್ನಕನ ವಿಶೇಷವಾದ ನಕ್ಕ ಅನುಗ್ರಹ ಮತ್ತು ಕೊರಡು ಬಂದು ನಮ್ಮ ಮಾತೆರ್ಲ ಒಟ್ಟು ಸೇರೊಂದು ಭಕ್ತಿಡು ಶ್ರದ್ಧೆಡು ಕೈ ಮುಗೀದು ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿ ದೇವರೇ ಧರ್ಮ ಬ್ರಹ್ಮಲಿಂಗೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಕಲ್ಲಡು ಕಲ್ಲುದಿಲ್ಲ ಕಲ್ಲಡು.
ಕ್ಷೇತ್ರಪಾಲಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ರೆಂಜಾಳ ಗ್ರಾಮದಲ್ಲಿ ವಿಶೇಷವಾಗಿ ಇಲ್ಲಿ ಹಿರಿಯರ್ನವರು ಆರಾಧನೆ ಮಾಡ್ತಕ್ಕಂಥ ಬ್ರಹ್ಮಲಿಂಗೇಶ್ವರ ದೇವರು, ಆಮೇಲೆ ಅಲ್ಲಿ ನಾಗದೇವರು, ಅದಕ್ಕೆ ಸಂಬಂಧಪಟ್ಟ ಮಾತಾ ಸಪರಿವಾರ ಧರ್ಮದೇವತೆಗಳು, ಆ ಕುಂಭಕಂಟಿನಿ, ಧೂಮಾವತಿ, ಧರ್ಮರಸು, ಆಮೇಲೆ ವಾರಾಹಿ, ಆಮೇಲೆ ಕೋಟಿ ಚೆನ್ನಯರು, ಆಮೇಲೆ ಮೂಲ ಮೈಸಂತಾಯ, ರಕ್ತೇಶ್ವರಿ, ಆಮೇಲೆ ವಾ ಧೂಮಾವತಿ, ಪುನಃ ವಾರಾಹಿ ಅಂತ ಹೇಳಿ ಹಿರಿಯರ್ನವರು ಇದು ಎಲ್ಲ ಇಲ್ಲಿ ಆರಾಧನೆ ಮಾಡ್ತಕ್ಕಂಥ ಇದು ವಿಶೇಷವಾಗಿರುವಂಥ ಜಾಗ. ಇದಕ್ಕಿಂತ ಮುಂಚೆ ಇಲ್ಲಿ ಋಷಿ ಮುನಿಗಳೆಲ್ಲ ತಪಸ್ಸು ಮಾಡಿದಂಥ ಇದು ದೊಡ್ಡ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಪ್ರತಿ ವರ್ಷವೂ ಇಲ್ಲಿ ನಮ್ಮ ಇವರು ಮಲೆಬೆಟ್ಟಿನ ಸಂಬಂಧಪಟ್ಟವರು ಮತ್ತೆ ಇದಕ್ಕೆ ವಿಶೇಷವಾಗಿ ಬ್ರಾಣಬೆಟ್ಟಿನ ಸಂಬಂಧಪಟ್ಟವರು ಇವರ ಅವರ ಜಾಗ ಅವರು ಇವರಿಗೆಲ್ಲ ಕೊಟ್ಟ ನಂತರ ಇಲ್ಲಿ ವಿಶೇಷವಾಗಿ ನಾವು ಆರಾಧನೆ ಮಾಡಿದರೆ, ಇಲ್ಲಿ ಆರಾಧನೆ ಮಾಡಿದ್ರೆ ಇಡೀ ರೆಂಜಾಳ ಊರಿಗೆ ನೀರು ಸಿಗ್ತದೆ ಅಂತ ನಮ್ಮ ಹಿರಿಯರ್ನವರು ಪೂರ್ವಜಕರು ನಮಗೆ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಇಲ್ಲಿ ಈ ಮಣ್ಣನ್ನು ತೆದ್ರೆ ನೀರು ಇದರಲ್ಲಿ ಸಿಗ್ತದೆ ನಮ್ಗೆ. ಅದು ಆ ಸಾನ್ನಿಧ್ಯ ಇದ್ದ ಜಾಗ ಅಂದ್ರೆ ಇದೆ. ಇಲ್ಲಿ ಅಷ್ಟು ಪವಿತ್ರವಾದಂತ ಜಾಗ. ಇಲ್ಲಿ ಯಾರು ಬಂದು ಭಕ್ತಿಯಲ್ಲಿ ಶ್ರದ್ಧೆಯಲ್ಲಿ ಬಂದು ಏನಾದರೂ ಅವರ ಕಷ್ಟವನ್ನು ಹೇಳಿದರೆ ವಿಶೇಷವಾಗಿ ಇದನ್ನು ಪರಿಹಾರ ಮಾಡಿ ಕೊಡ್ತಾರೆ. ಇದರ ಮೂಲದಲ್ಲಿ ಅಲ್ಲಿ ವಿಷ್ಣು ಸಂಬಂಧಪಟ್ಟಂತ ರೆಂಜಾಳ ಸೋದೆ ವಾದಿರಾಜ ಮಠ ಇದೆ. ಅಲ್ಲಿ ವಿಷ್ಣು ದೇವರ ಸಾನ್ನಿಧ್ಯ ಇದೆ. ಇಲ್ಲಿ ಬ್ರಹ್ಮ ಬ್ರಹ್ಮ ದೇವರ ಸಾನ್ನಿಧ್ಯ ಇದೆ. ಇದರ ಮೇಲೆ ವಿಶೇಷವಾಗಿ ಅಲ್ಲಿ ಈಶ್ವರ ದೇವರ ಸಾನ್ನಿಧ್ಯ ಇದೆ. ಹಾಗಾಗಿ ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇರುವಂತ ಈ ಸಾನ್ನಿಧ್ಯ ಇರುವಂತ ಇದು ಜಾಗ. ಹಾಗಾಗಿ ಎಲ್ಲರೂ ಇದಕ್ಕೆ ರೆಂಜಾಳದ ಗ್ರಾಮ ಗ್ರಾಮಸ್ಥರೆಲ್ಲ ಬಂದು ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದಾರೆ. ಇದ ಮಲೆಬೆಟ್ಟಿನವರು ಪ್ರತಿ ವರ್ಷ ಇಲ್ಲಿ ಬಂದು ಪೂಜೆ ಮಾಡಿ ಅವರಿಗೆ ಆ ಬೆಳೆಯ ಅಭಿವೃದ್ಧಿ ಮಾರ್ಗಕ್ಕೆ ಆ ನೀರಿನ ಆಶ್ರಯವಾಗಿ ಇದು ತೋರಿಸ ಕೊಡ್ತಾ ಇದೆ. ಹಾಗಾಗಿ ನಾವು ವರ್ಷ ವರ್ಷ ಬಂದು ನಮ್ಮ ಶ್ರದ್ಧೆ ಇವರ ವಿಶೇಷವಾಗಿ ಒಂದು ಶ್ರದ್ಧೆ ಉಂಟು, ಇವರ ಹತ್ರ ಭಕ್ತಿ ಶ್ರದ್ಧೆ ಉಂಟು. ಆ ರೀತಿಯಲ್ಲಿ ಅವರ ಪೂಜೆಯನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ನಮ್ಮ ಪೂರ್ವಜಕರು ಕೂಡ ನಮ್ಗೆ ಇಲ್ಲಿ ಬಂದು ಪೂಜೆ ಮಾಡಿ ನಮ್ಗೆ ಇದೊಂದು ದಾರಿಯನ್ನೆಲ್ಲ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಇದು ಒಳ್ಳೇದಾಗ್ಬೇಕು, ರೆಂಜಾಳಕ್ಕೆ ಒಳ್ಳೇದಾಗ್ಬೇಕಂತ ನಾವು ಆ ಬ್ರಹ್ಮಲಿಂಗೇಶ್ವರ ದೇವರಲ್ಲಿ, ನಾಗದೇವರಲ್ಲಿ ವಿಶೇಷವಾಗಿ ಭಕ್ತಿ ಶ್ರದ್ಧೆಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಸರಿಯಲ್ಲ? ಹಾ. ಸಾಧಾರಣ ಇದೊಂದು ನನ್ನ ಪ್ರಕಾರ ಒಂದು ಆ ನಮ್ಮ ನನ್ನ ಆ ದೊಡ್ಡಪ್ಪನವರು, ತಂದೆಯ ಅಣ್ಣನವರು ಹೇಳಿದ ಪ್ರಕಾರ ಒಂದು ನೂರೈವತ್ತು ಇನ್ನೂರು ವರ್ಷದ ಇತಿಹಾಸ ಉಂಟು ಪೂರ್ವಜರು. ಹ್ಮ್ ಅಷ್ಟು ವರ್ಷದ ಇತಿಹಾಸ ಉಂಟು. ನನ್ನ ನಮ್ಮ ಹಿರಿಯರ್ನವರು ನೂರ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಆ ದೊಡ್ಡಪ್ಪನ ತಂದೆ ಅವರ ಅಜ್ಜ ಕಾ ಪಿಜ್ಜ ಕಾಲದಿಂದ ಮಾಡ್ತಾ ಇದ್ದೆ. ಈಗ ನಾನು ಸದ್ಯದಲ್ಲಿ ಮಾಡ್ತಾ ಇದ್ದೇನೆ. ಹಾಗಾಗಿ ಅವರು ಸಾಧಾರಣ ಒಂದು ಎಂಬತ್ತು ಎಪ್ಪತ್ತೊಂಬತ್ತು ವರ್ಷ ನಮ್ಮ ತಂದೆಯ ಅಣ್ಣ ನಾರಾಯಣ ಉಪಾಧ್ಯಾಯ ಅಂತ ರೆಂಜಾಳದ ಕಂದ ಭಟ್ರು ಅಂದ್ರೆ ಫೇಮಸ್. ಅವರು ಎಪ್ಪತ್ತೊಂಬತ್ತು ವರ್ಷ ತನಕ ಅವರೇ ಬಂದು ಸ್ವತಃ ಪೂಜೆ ಮಾಡ್ತಾ ಇದ್ರು. ಆಗ ಅವರ ತಂದೆ ಕೂಡ ಇಲ್ಲಿ ಬಂದು ಸ್ವತಃ ಅವರೇ ಪೂಜೆ ಮಾಡ್ತಾ ಇದ್ರು. ಹಾಗಾಗಿ ಒಂದು ನೂರ ಐವತ್ತು ನೂರ ಇಪ್ಪತ್ತು ವರ್ಷ ಮೇಲೆ ಇತಿಹಾಸ ಉಂಟು ಇದಕ್ಕೆ, ಖಂಡಿತವಾಗಿ ಉಂಟು. ಹಾಗಾಗಿ
ಗರಡಿಯಲ್ಲಿರುವಂತಹ
ಹೌದು, ಗರಡಿಯಲ್ಲಿ ಹೇಗೆ ಉಂಟಾ ಅದೇ ಸಾನ್ನಿಧ್ಯ ಕೂಡ ಇಲ್ಲಿ ಕೂಡ ಹಾಗೆ ಕೂಡ ಉಂಟು, ಇಲ್ಲಿ ಇಲ್ಲಿ ಉಂಟು, ಹಾಗೆ ಉಂಟು. ಆದ್ರೆ ಇಲ್ಲಿ ಆ ಕೊಡಮ ಇದು ಧರ್ಮರಸು, ಕೊಡಮಂತಾಯ, ಕುಕ್ಕಿನಂತಾಯ, ಆಮೇಲೆ ಕೋಟಿ ಚೆನ್ನಯರು, ಇದು ವಿಶೇಷವಾಗಿ ಇಲ್ಲಿ ಉಂಟು. ಇದೇ ರೀತಿ ಇನ್ನು ನಮ್ಮ ಬ್ರಾಣಬೆಟ್ಟಿನ ಒಂದನೇ ಗುತ್ತಿನವರ ಮನೆಯಲ್ಲಿ ಅವರ ಹತ್ತಿರದಲ್ಲಿ ಇಲ್ಲಿ ಎಷ್ಟು ಸಾನ್ನಿಧ್ಯ ಉಂಟ ಅದೇ ಸಾನ್ನಿಧ್ಯ ಅವರ ಮನೆ ಹತ್ತಿರದ ಕೂಡ ಸಾನ್ನಿಧ್ಯ ಉಂಟು. ಮುಂಚೆ ಸುರುವಿಗೆ ಅವರು ಇಲ್ಲಿ ಮಾಡ್ತಾ ಇದ್ರು, ವಾಪಸ್ಸು ಅದನ್ನು ಏನಾದ್ರು ಇಲ್ಲಿ ಬರ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಏನೋ ವಿಚಾರ ಗೊತ್ತಿಲ್ಲ ನಂಗೆ. ಆ ವಿಚಾರವಾಗಿ ಹೇಳಿ ವಾಪಸ್ ಅಲ್ಲಿ ಕೂಡ ಮಾಡಿದ್ರು. ಆದ್ರೆ ಇಲ್ಲಿ ಪ್ರತಿ ವರ್ಷ ಮಾಡ್ಲೇಬೇಕಂತ ಜ್ಯೋತಿಷ್ಯದಲ್ಲಿ ಅವರಿಗೆ ತಿಳಿಸಿದ ಹಾಗೆ ಮಾಡ್ತಾರೆ. ನಮ್ಮ ದೊಡ್ಡಪ್ಪನವರು ಹಾಗೆ ಹೇಳಿದ್ದ ನಂಗೆ ಹಾಗೆ ಗೊತ್ತು. ಹಾಗಾಗಿ ಇದು ಅದೇ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಹ್ಮ್
ಅಂದರೆ ಇಲ್ಲಿ ಸ್ಥಳೀಯವಾಗಿ ಇವರು ಇರುವಂಥದ್ದು ಮೂಲ ನಿವಾಸಿ ಮಲೆಕುಡಿಯ ಅಥವಾ ಗೌಡ ಸಮಾಜ.
ಹ್ಮ್ ಮಲಕೊಡೆ, ಹೌದು ಹೌದು ಹೌದು.
ಅದು ಅವರಿಗೂ ಇದಕ್ಕೂ ಏನಾದರೂ
ಸಂಬಂಧ ಇದು ಬ್ರಾಣಬೆಟ್ಟಿನ ಗುತ್ತಿನವರಿಗೆ ಸಂಬಂಧಪಟ್ಟದ್ದು ಜಾಗ. ಅವರು ಇವರಿಗೆ ಆಗ ಜಾಗವನ್ನು ಏನೋ ಬಿಟ್ಟು ಕೊಟ್ಟಿದ್ದಾರೆ. ಹೌದು, ಅವರು ಕೂಡ ಆರಾಧನೆ ಮಾಡ್ತಾರೆ. ಬ್ರಾಣಬೆಟ್ಟಿನ ಗುತ್ತಿನವರು ಅವರು ಕೂಡ ಆರಾಧನೆ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಅವರು ಕೂಡ ಆರಾಧನೆ ಮಾಡ್ತಾ ಇರ್ತಾರೆ. ಒಂದು ವರ್ಷ ಇವರು ಮಾಡ್ತಾರೆ, ಒಂದು ವರ್ಷ ಅವರು ಮಾಡ್ತಾರೆ. ಇಲ್ಲಿ ಪರಂಪರೆವಾಗಿ ಇಲ್ಲಿ ಇದು ನಿತ್ಯ ಪ್ರತಿ ವರ್ಷ ಪೂಜೆಯು ನಡೀತಾ ಇರ್ತದೆ, ಪೂಜೆ ನಡೀತಾ ಇರ್ತದೆ. ಹಾಗಾಗಿ ಇದು ಪ್ರಶಾಂತವಾದ ಜಾಗ, ಮತ್ತೆ ಇದೊಂದು ದೊಡ್ಡ ಒಂದು ಕ್ಷೇತ್ರವಾಗಿ ಇರುವಂತ ಜಾಗ. ಸಾಧಾರಣ ಒಂದು ಎಂಟು ಒಂಬತ್ತು ವರ್ಷ ಹಿಂದೆ ಒಂದು ಅಷ್ಟಮಂಗಲ ಪ್ರಶ್ನೆ ಎಲ್ಲ ಇಟ್ಟು ಚಿಂತನೆ ಎಲ್ಲ ಮಾಡಿದೆ. ಹಾಗಾಗಿ ಆ ಚಿಂತನೆ ಮಾಡಿದ ಪ್ರಕಾರ ನಾಗದೇವರದ್ದು ಜೀರ್ಣೋದ್ಧಾರ ಆಗಿದೆ. ಇದನ್ನು ಇನ್ನು ಜೀರ್ಣೋದ್ಧಾರ ಆಗ್ಬೇಕು. ದೇವರು ಯಾವ ರೀತಿಯಲ್ಲಿ ಅದನ್ನು ಕೊಡ್ತಾರೆ ಆ ರೀತಿಯಲ್ಲಿ ಮಾಡಿಸ್ತಾರೆ. ಹಾಗಾಗಿ ಅಧ್ಯಾಯ ಸೋದೆ ಮಠ ರೆಂಜಾಳದಲ್ಲಿ ನಾನು ಪೂಜೆ ಮಾಡ್ತಾ ಇದ್ದೇನೆ. ಹಾಗೆ ಮತ್ತೆ ಈ ಊರಿನ ಅಸ್ರಣ್ಣರು, ಈ ಊರಿನ ಅಸ್ರಣ್ಣರು.
ರೆಂಜಾಳದ ಅತ್ಯಂತ ಪವಿತ್ರ ಕ್ಷೇತ್ರವಾದ ನಾಗಬ್ರಹ್ಮ ಲಿಂಗೇಶ್ವರ ಈ ಸ್ಥಾನವು ನಮ್ಮ ಗೌಡ ಮಲೆಕುಡಿ ಸಮುದಾಯದವರು ಸುಮಾರು ಅನೇಕ ತಲೆಮಾರಿನಿಂದ ಆರಾಧಿಸಿಕೊಂಡು ಬಂದಂಥ ಪುಣ್ಯಕ್ಷೇತ್ರ. ನನಗೆ ತಿಳಿದ ಮಟ್ಟಿಗೆ ಪ್ರಾರಂಭದಲ್ಲಿ ಬ್ರಾ ಬ್ರಾಹ್ಮಣ ಅರ್ಚಕರು ಪೂಜೆ ಮಾಡೋದಕ್ಕಿಂತ ಮೊದಲು ನಮ್ಮ ಗೌಡ ಸಮುದಾಯದವರೇ ಬಹಳ ವ್ರತಾಚರಣೆಯಿಂದ ಭಕ್ತಿಯಿಂದ ಇಲ್ಲಿ ಪೂಜೆ ಮಾಡುವ ಪದ್ಧತಿ ಇತ್ತು ಅಂತ ನಮ್ಮ ಹಿರಿಯರಿಂದ ನಾನು ತಿಳಿದುಕೊಂಡು ಬಂದಿದ್ದೇನೆ. ಹಾಗೆ ಈ ರೆಂಜಾಳದ ಈ ಸ್ಥಳ ಯಾಕೆ ಪುಣ್ಯ ಕ್ಷೇತ್ರವಾಗಿದೆ ಮತ್ತು ಪವಿತ್ರ ಕ್ಷೇತ್ರವಾಗಿದೆ ಮತ್ತು ಪ್ರಧಾನವಾಗಿದೆ ಅಂದರೆ, ಇಲ್ಲಿ ರೆಂಜಾಳದ ಎಲ್ಲ ಪ್ರಧಾನ ದೈವಗಳು ಇಲ್ಲಿ ಕೇಂದ್ರಿತವಾಗಿವೆ. ಹಾಗೆ ಇಂಥ ಒಂದು ಪವಿತ್ರ ಕ್ಷೇತ್ರವನ್ನು ಕ್ಷೇತ್ರವನ್ನು ನಮ್ಮ ಗೌಡ ಸಮುದಾಯದವರು ಎಷ್ಟೋ ವರ್ಷಗಳಿಂದ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಈಗ ಬ್ರಾಹ್ಮಣರು ಬ್ರಾಹ್ಮಣ ಅರ್ಚಕರು ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ ಅನ್ನೋದು ಅಂದರೆ ನಮಗಿದು ತುಂಬ ಹೆಮ್ಮೆಯ ಮತ್ತು ಭಕ್ತಿಯ ವಿಷಯವಾಗಿದೆ. ಈ ವರ್ಷವೂ ಕೂಡ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡಿಕೊಂಡು ಬಂದಿದ್ದೇವೆ ಮಾಡಿದ್ದೇವೆ. ಈ ಕ್ಷೇತ್ರವನ್ನು ಒಂದು ವರ್ಷ ಬ್ರಾಹ್ಮಣ ಮನೆತನದ ಜೈನ ಮನೆತನದವರು ಆರಾಧಿಸಿದರೆ, ಇನ್ನೊಂದು ವರ್ಷ ನಾವು ನಮ್ಮ ಗೌಡ ಸಮುದಾಯದವರು ಆರಾಧಿಸಿ ಮಾಡ ಆರಾಧನೆ ಮಾಡಿಕೊಂಡು ಬಂದಿದ್ದೆ ಬಂದಿದ್ದೇವೆ. ಹೀಗೆ ಪ್ರತಿ ವರ್ಷ ಕೂಡ ಒಂದು ವರ್ಷ ಅವರು, ಒಂದು ವರ್ಷ ನಾವು ಈ ಕ್ಷೇತ್ರವನ್ನು ಪೂಜಿಸ್ತಾ ಬ ಬಂದಿದ್ದೇವೆ. ಇಂಥ ಈ ಪ ಕಾಡಿನ ಮಧ್ಯದಲ್ಲಿರುವಂಥ ಈ ಪ್ರಾಕೃತಿಕ ಸೌಂದರ್ಯ ಹೊಂದಿರುವಂಥ ಈ ಕ್ಷೇತ್ರದಲ್ಲಿ ಆರಾಧನೆ ಮಾಡಿಕೊಂಡು ಬಂದಿರುವುದು ನಮಗಿದು ಈ ಭಕ್ತಿಯಿಂದ ಹೆಮ್ಮೆಯ ವಿಷಯವಾಗಿದೆ.
ಈ ಕ್ಷೇತ್ರವು ಮೂಜಿಮಲೆ ಎಂದು ತುಳುವಿನಲ್ಲಿ ಕರೆಯಲ್ಪಡುವಂಥ ಮೂರು ಬೆಟ್ಟಗಳು ಸಂಧಿಸುವಂಥ ಈ ಪ್ರದೇಶದಲ್ಲಿ ಇಲ್ಲಿಯೇ ಇಡೀ ರೆಂಜಾಳ ಗ್ರಾಮಕ್ಕೆ ನೀರು ಇಲ್ಲಿ ಹುಟ್ಟಿ ಹರಿದು ಇಡೀ ರೆಂಜಾಳದವರಿಗೆ, ಕೃಷಿಕರಿಗೆ ನೀರನ್ನು ಉಣಿಸುವಂಥ, ನೀರು ಉಗಮ ಆಗುವಂಥ ಪುಣ್ಯಕ್ಷೇತ್ರ. ಇಂತಹ ಕ್ಷೇತ್ರದಲ್ಲಿ ಇಲ್ಲಿ ನಾಗ ಬ್ರಹ್ಮಲಿಂಗೇಶ್ವರ ಊರಿನ ಎಲ್ಲ ದೈವಗಳು ಇರುವಂಥ ಒಂದು ವಿಶೇಷವಾದಂಥ ಮಲೆಬೆಟ್ಟು ಮನೆ. ಈ ಮನೆ ಬಹಳ ಪೂರ್ವಕಾಲದಿಂದಲೂ ಇದ್ದಂಥ ಮನೆ. ಅನೇಕ ತಲೆಮಾರಿನವರು ಇಲ್ಲಿ ವಾಸ ಮಾಡಿಕೊಂಡಿದ್ದ ಮನೆ, ಮನೆತನ.
ಅಂದದ ನಡತೆ ಬೋಡತೆ ಇಲ್ಲಡೆ ಹೋಗ್ನಂಡೆ. ಹಾಂ ಹಾಂ ಗಾಡಿ ಪಾರ ಆಪುಜೆ.
ಇಲ್ಲಿ ನಾನು ಹೇಳಿದ ಹಾಗೆ ನನಗಿಂತ ನನ್ನ ತಂದೆಯವರ ಕಾಲದಲ್ಲಿ, ಅವರ ಅಜ್ಜನ ಕಾಲದಲ್ಲಿ ಇಲ್ಲಿಗೆ ನೆರೆ ನೆರೆಕರೆಯ ಅನೇಕ ಜನರು, ಇತರರು ಇಲ್ಲಿ ಕಾಡಿಗೆ ಬಂದವರು, ತರಗೆಲೆ ಕಟ್ಟಿಗೆ ಬಂದವರು ಇಲ್ಲಿ ತಿಂದುಂಡು ಹೋದವರು ಹೋದದ್ದು ನೆನಪಿಸಿರ್ತಾರೆ.
ಹಾಂ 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 ಇದು ಮತ್ತೆ ಈ ಸರೌಂಡಿಂಗ್.
ಹಾಲು ಮೊಸರು ಬೇಕಾದಷ್ಟು ತಿಂದುಂಡು ಹೋದ ಆ ಸಿಹಿ ನೆನಪನ್ನು ನಾವು ನಮಗೆ ಈಗ ಸಿಕ್ಕಿದಾಗ ಅವರು ಅದನ್ನು ಹಂಚಿಕೊಳ್ತಾರೆ. ಹಾಗೆ ಉತ್ತಮ ಒಂದು ಸ್ಥಿತಿಯಲ್ಲಿದ್ದಂಥ ಮನೆ, ಕೂಡು ಕುಟುಂಬ, ನಾಲ್ಕೈದು ಕುಟುಂಬಗಳು ಒಟ್ಟಿಗೆ ಬದುಕಿದಂಥ ಮನೆ ಇದು. ಈಗಲೂ ಕೂಡ ಈ ಮನೆಯಲ್ಲಿ ನಾವು ಅನೇಕ ರಕ್ತೇಶ್ವರಿ ಎಂಬ ರಕ್ತೇಶ್ವರಿಯನ್ನು ನಾವು ಪ್ರಧಾನವಾಗಿ ಆರಾಧನೆ ಮಾಡಿಕೊಂಡು ಬಂದಿದ್ದೆವು. ಹಾಗೆಯೇ ಪರ್ತೆ ಪಂಜುರ್ಲಿ, ಪಂಜುರ್ಲಿ ಇತರ ದೈವಗಳನ್ನು ನಾವು ಆರಾಧನೆ ಮಾಡಿಕೊಂಡು ಬರ್ತಿದ್ದೆವು. ಹಾಗೆಯೇ ಇವತ್ತು ನಾವು ನಮ್ಮ ಮನೆಯಿಂದ ನಾ ಐದು ಕಿಲೋಮೀಟರ್ ದೂರದಲ್ಲಿರುವಂಥ ಕಾಡಿನ ಮಧ್ಯದಲ್ಲಿರುವಂಥ ಬ್ರಹ್ಮಸ್ಥಾನ ಇದೆ, ಬ್ರಹ್ಮಲಿಂಗೇಶ್ವರ ಪವಿತ್ರ ಕ್ಷೇತ್ರ. ಅಲ್ಲಿ ರೆಂಜಾಳ ಗ್ರಾಮದ ಅನೇಕ ಪ್ರಮುಖ ದೈವಗಳು ಅಲ್ಲಿ ಇವೆ. ಅಲ್ಲಿ ಸಿರಿಗಳು ಸ್ನಾನ ಮಾಡ್ತಿದ್ದಂಥ ಗುಂಡಿ ಅಂತ ಹೇಳ್ತಾರೆ. ಹಾಗೆ ಅಲ್ಲಿಯ ನೀರು ಅಲ್ಲಿ ಉಗಮ ಆಗ್ತಾ ಉಂಟು. ಆ ನೀರು ಉಗಮ ಆಗಿ ಹರಿತಾ ಹರಿತಾ ರೆಂಜಾಳ ಗ್ರಾಮವನ್ನು ಪಸರಿಸಿ ಈ ರೆಂಜಾಳ ಗ್ರಾಮಕ್ಕೇನೆ ನೀರು ಉಣಿಸುವಂಥ ಒಂದು ಪವಿತ್ರ ಆ ನದಿ ಹುಟ್ಟುವ ಉಗಮ ಆಗುವಂಥ ಪವಿತ್ರ ಕ್ಷೇತ್ರ ಅಂತ ಪ್ರಸಿದ್ಧಿಯಾಗಿದೆ. ಆ ಅವತ್ತು ಇಂದು ಅವ ಈ ನಾವು ಈ ಕ್ಷೇತ್ರವನ್ನು ಕ್ಷೇತ್ರವನ್ನು ಪೂಜೆ ಮಾಡುವಂಥ ದಿವಸ ನಾವು ಇವತ್ತೆಲ್ಲ ಸಿದ್ಧತೆ ಮಾಡಿಕೊಂಡು ಆ ನಾಲ್ಕು ಐದು ಕಿಲೋಮೀಟರ್ ನಡಿಗೆಯಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಹೊತ್ತುಕೊಂಡು ಸಾಗುವಂಥ ಒಂದು ಸಂಭ್ರಮದ.
ಸಪುಣ್ಯನ್ ಪುಣ್ಯೋನುಭವ ಕಾಯೇನ ವಾಚ ಮನಸೇಂದ್ರ ಭವ ಬುದ್ಧ್ಯಾಸ್ಮತ ನಾರಾಯಣ ಸಮರ್ಪಯಾಮಿ. ಅನೇನ ಬ್ರಹ್ಮಲಿಂಗೇಶ್ವರ ಸನ್ನಿಧು, ನಾಗರಾಜ ಸನ್ನಿಧು, ಸಪರಿವಾರ ಧರ್ಮದೇವತಾ ಸಾನ್ನಿಧ ಸನ್ನಿಧು ಯಥಾಶಕ್ತಿ ಪಂಚಪರ್ವ ಪೂಜಾ, ಪ್ರಸನ್ನ ಪೂಜಾ, ಧ್ಯಾನಾವಧಿ ಷೋಡಶಪರ ಪೂಜಾ, ಭಾರತೀ ರಮಣ ಮುಖ್ಯ ಪ್ರಣಂತರ್ಗತ ಮಧ್ವಪತಿ ಶ್ರೀ ಗೋಪಾಲಕೃಷ್ಣ ಪ್ರಿಯತಾಂ ಬ್ರಹ್ಮಲಿಂಗೇಶ್ವರ ಚರಣಾವಿಂದ ಅರ್ಪಿತಂ ಶ್ರೀಕೃಷ್ಣ.